Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ದಿನ ನಾನು ಮಂಗಳೂರಿನಲ್ಲಿರ್ತಕ್ಕಂಥ ಬೋಳೂರಿನಲ್ಲಿರುವ ಸುಲ್ತಾನ್ ಬತೇರಿ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳೂರು ಅಂದರೆ ಕರಾವಳಿ ಪ್ರದೇಶ. ಕರಾವಳಿ ಪ್ರದೇಶ ಅಂದರೆ ಇದು ತುಳುನಾಡು ಅಂತಲೇ ಕರೀತಾರೆ. ಸೊ ತುಳುನಾಡು ಅಂದರೆ ಮೀನಿಗೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮೀನು ಅಂದರೆ ಸಮುದ್ರ. ಸಮುದ್ರದ ದಡದಲ್ಲೇ ಇರ್ತಕ್ಕಂಥದ್ದು ಈ ಬೋಳೂರಿನ ಸುಲ್ತಾನ್ ಬತೇರಿ. ಸುಲ್ತಾನ್ ಅಂದರೆ ಯಾರು ಅಂತಂದಿದ್ದೀರಾ? ಅದು ಟಿಪ್ಪು ಸುಲ್ತಾನ್. ಆ ಟಿಪ್ಪು ಸುಲ್ತಾನ್ ಕಟ್ಟಿಸಿದಂತಹ ಬಟೇರಿ, ಸುಲ್ತಾನ್ ಬಟೇರಿ. ಆ ಜಾಗವನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಮಂಗಳೂರು ನಗರದಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಬೋಳೂರಿನಲ್ಲಿ ಈ ಸುಲ್ತಾನ್ ಬತೇರಿಯನ್ನು ನಾವು ನೋಡಬಹುದು. ಇದನ್ನು ಟಿಪ್ಪುವಿನ ಕಾಲದಲ್ಲಿ ಕಟ್ಟಿದ ಒಂದು ವೀಕ್ಷಣಾ ಗೋಪುರ ಅಂತ ಕರೀತಾರೆ. ಅಂದರೆ ಇಲ್ಲಿ ಈಗ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಿಸಲು ಇದು ಉತ್ತಮವಾದಂತಹ ಜಾಗವಾಗಿದೆ. 1948ರಲ್ಲಿ ಟಿಪ್ಪು ಈ ಗೋಪುರವನ್ನು ನಿರ್ಮಿಸಿದರು. ಇದರಿಂದಾಗಿಯೇ ಈ ಪ್ರದೇಶವನ್ನು ಸುಲ್ತಾನ್ ಬಟೇರಿ ಅಂತ ಕರೀತಾರೆ. ಬಟೇರಿ ಅಂದರೆ ತೋಪುಗಳನ್ನು ಸಿಡಿಸುವ ತಾಣ. ನಂತರ ಈ ಹೆಸರು ಬತೇರಿ ಎಂದು ಬದಲಾಯಿತು. ಈ ತಾಣವನ್ನು ನೀವು ನೋಡಬಹುದು, ಕಪ್ಪು ಕಲ್ಲಿನಿಂದ ನಿರ್ಮಿಸಲಾಗಿದೆ. ಇದನ್ನು ನಿರ್ಮಿಸಲು ಕಾರಣ ಬ್ರಿಟಿಷರು ಯುದ್ಧ ಹಡಗುಗಳನ್ನು ಬರುವುದನ್ನು ವೀಕ್ಷಿಸಿ ಇದರಿಂದ ಯುದ್ಧವನ್ನು ತಡೆಗಟ್ಟಬಹುದಿತ್ತು ಮತ್ತು ಯುದ್ಧ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದರು. ಆದರೆ ಇವತ್ತಿನ ದಿನ ಈ ಬತೇರಿಯ ಕಟ್ಟಡದ ಮೇಲೆ ಪ್ರೇಮಿಗಳ ಹೆಸರುಗಳನ್ನು ಕೆತ್ತುತ್ತಾ ಇದ್ದಾರೆ. ಅದು ಆರ್ಟ್ ಸಿಂಬಲ್ ಆಗಿ ನೋಡ್ಬೋದು ನೀವು ಕೂಡ.
ಮಳೆ ಮಳೆಯೋ ಮಳೆ.
ನಾನು ಈ ವಿಡಿಯೋವನ್ನು ಸೆರೆ ಹಿಡಿಯುವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಬತೇರಿಯಿಂದ ಮೆಟ್ಲುಗಳ ಮೂಲಕ ಕೆಳಗೆ ಇಳಿತಾ ಇದ್ದೀನಿ ಸ್ನೇಹಿತರೆ. ಈ ಬತೇರಿಯನ್ನು ಕೋಟೆಯ ನಿರ್ಮಾಣ ಮಾಡುವ ರೀತಿಯಲ್ಲಿ ಈ ಬತೇರಿಯನ್ನು ಕಲ್ಲುಗಳಿಂದ, ಅಂದರೆ ಕಪ್ಪು ಕಲ್ಲುಗಳಿಂದ ಸುತ್ತ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು.
ಇಲ್ಲಿ ಈ ಬತ್ತೇರಿಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸುಲ್ತಾನ್ ಬತ್ತೇರಿಯ ಕೆಳಗಡೆ ಒಂದು ನೆಲಮಾಳಿಗೆಯನ್ನ ನೋಡ್ಬೋದು. ಈ ನೆಲಮಾಳಿಗೆಯಲ್ಲಿ ಹಿಂದೆ ಗನ್ ಪೌಡರ್ ಅನ್ನ ಶೇಖರಿಸಿಡ್ತಿದ್ರು, ಆದ್ರೆ ಈಗ ವಸ್ತು ಸಂಗ್ರಹಾಲಯವಾಗಿದೆ ಸ್ನೇಹಿತರೆ. ಒಟ್ಟಿನಲ್ಲಿ ಈ ಮಂಗಳೂರಿನಲ್ಲಿರ್ತಕ್ಕಂತಹ ಸುಲ್ತಾನ್ ಬತ್ತೇರಿ ಈಗ ನೋಡಿದ್ರಿ ಅಲ್ವಾ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you.